ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನ ರಾಜೋಳ ಗ್ರಾಮದಿಂದ ಇಂದು ನೇರ ಪ್ರಸಾರದಲ್ಲಿ ರಾಜೋಳದ ಪಿಕೆಪಿಎಸ್ ಅಧ್ಯಕ್ಷರ ಉಪಾಧ್ಯಕ್ಷರ ಸ್ಥಾನಕ್ಕಾಗಿ ಇಂದು ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನರ್ಸಾರೆಡ್ಡಿ ತೂಕಾರೆಡ್ಡಿ ಪಿಕೆಪಿಎಸ್ ಸಮಿತಿಯ ಹೊಸ ಅಧ್ಯಕ್ಷರಾದರು ಮತ್ತು ಅರುಣ್ ಕುಮಾರ್ ಆನಂದ್ ಕುಮಾರ್ ಪಾಟೀಲ್ ಪಿಕೆಪಿಎಸ್ ಸಮಿತಿಯ ಹೊಸ ಉಪಾಧ್ಯಕ್ಷರಾದರು ಮತ್ತು ವಿಜಯ್ ಕುಮಾರ್ ಢಗೆ ಮತ್ತು ವೆಂಕಟರೆಡ್ಡಿ ಪಿಕೆಪಿಎಸ್ ಸಮಿತಿಯ ಕಾರ್ಯದರ್ಶಿಯಾದರು. ಪೆಂಡಾರೆಡ್ಡಿ ಚಣಕಾಪುರೆ ನಿರ್ದೇಶಕ ಮತ್ತು ನಾಗಾರೆಡ್ಡಿ ಕಿಶನ್ರಾವ್ ಪಾಟೀಲ್ ಮತ್ತು ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮಾಧ್ಯಮಗಳೊಂದಿಗೆ ಮಾತನಾಡಿದರು ಮತ್ತು ಎಲ್ಲ ರೈತರಿಗೆ ಧನ್ಯವಾದ ಅರ್ಪಿಸಿದರು.
तो JK 9 News Live Media, IK News Kannada 24x7, KJ News India से जो पीकेपीएस के नूतन अध्यक्ष उपाध्यक्ष जो नियुक्त हो गए आज, उन्होंने हमारे BK 9 News, KJ News India, IK News से बातचीत की है। इस संदर्भ में जो सेक्रेटरी जी है, अभी हमारे BK 9 news और IK news, KJ news से लाइव आ रहे हैं।
ಸರ್, ಅಲ್ಲಿ ಏನು ಹೇಳ್ಬೋದು ಸರ್, ಇವತ್ತು ಅಧ್ಯಕ್ಷರು ಕೂಡ ಉಪಾಧ್ಯಕ್ಷರು ಕೂಡ ಚುನಾವಣೆ ತಮ್ಮ ಸಂದೇಶ.
ನಮ್ಮಲ್ಲಿ BK 9 ಆಯ್ಕೆ ನ್ಯೂಸ್ನಿಂದ ನಾವೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಇದು ಮಾಡ್ತೇವೆ. ಇವಾಗ ನಮ್ಮೂರ ರಾಜೋಳದಲ್ಲಿ ಈ ಸಂಸ್ಥೆದಾಗಿ ಏನಾಗಿ ನಡೆದಿದೆ, ಆ ಆಯ್ಕೆದಲ್ಲಿ ಇದ್ದಂಥ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಈ ಒಳ್ಳೆಯ ಎಲ್ಲ ಯಂಗ್ ಜನ್ರೇಷನ್ದಲ್ಲಿ ಕೆಲಸ ಮಾಡೋಂಥವ್ರು ಇದ್ದಾರೆ. ಅದರಲ್ಲಿ ನಮ್ಮ ಅಧ್ಯಕ್ಷರು ಭಾಳ ಯಂಗಾಗಿದ್ದಾರೆ. ಈ ಸೊಸೈಟಿ ಒಳಗೆ ಒಳ್ಳೆಯ ಕೆಲಸವನ್ನು ಮಾಡಿಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರಂತೆ ನಾವೆಲ್ಲ ಆಸೆ ಪಡ್ತಾ ಇದ್ದೇವೆ ರೈತರು. ಯಾಕಂದರೆ ಇವರು ಮೊಟ್ಟ ಮೊದಲಾಗಿ ಒಂದೆರಡು ಸಲ ಮೊದಲಾಗಿ ಇದ್ದಿದ್ದರು, ಸದಸ್ಯರಾಗಿ ಉಳಿದಿದ್ದರು, ಅಧ್ಯಕ್ಷರಾಗಿ ಉಳಿದರು. ಮೆಂಬರ್ ಆಲ್ರೆಡಿ ಏನದಂದ್ರೆ ಹೊಸರಿದ್ದರೆ ಅವ್ರ ಜೊತೆಗೆ ಹೊಂದ್ಕೊಂಡು ಒಳ್ಳೆಯ ರೀತಿಯಿಂದ ಸೊಸೈಟಿಗೆ ನಡ್ಸ್ಕೊಂಡು ಹೋಗ್ತಾರಂತ ನಾವೆಲ್ಲ ಒಕ್ಕಲಿಗರು ಒಂದು ಆಸೆ ಪಡ್ತಾ ಇದ್ದೇವೆ. ಆದಷ್ಟು ಮಟ್ಟಿಗೆ ನಮ್ಮ ಸೊಸೈಟಿ, ನಮ್ಮ ಊರು ಒಳ್ಳೆಯದು, ಯಾವುದೇ ಭೇದ ಭಾವನೆ ಇಲ್ಲದೆ ಪ್ರತಿಯೊಬ್ಬರು ರೈತರಿಗೆ ಏನು ಒಂದು ಸಮಸ್ಯೆ ಇಲ್ಲದೆ ಈ ಕೆಲಸವನ್ನು ನೋಡಿಕೊಂಡು ಹೋಗ್ತಾರಂತ ನಾನು ಆಸೆ ಪಡ್ತೀನಿ. ಧನ್ಯವಾದ.
सभी हमारे BK 9 News Live Media channel, सभी हमारे IK News Kannada 24x7, KJ News India से लाइव आ रहे हैं। जैसे कि बसवकल्याण तालुके में जो राजोड़ा में पीकेपीएस जो चुनाव था, इस संदर्भ में अध्यक्ष बन चुके हैं, उपाध्यक्ष बन चुके हैं और सभी सम्मान्य सदस्य भी बन चुके हैं। अभी हमारे BK 9 News Live Media channel, IK News Kannada 24x7, KJ News India से जो लाइव अध्यक्ष जी आ रहे हैं, उनको हमारे न्यूज चैनल से बधाई देते हैं। अभी हमारे BK 9 News, IK News Kannada, KJ News India से लाइव आ रहे हैं।
सर, ये क्या बोलना चाहेंगे सर?
ಎಲ್ಲ ಸದಸ್ಯರಿಗೆ ಧನ್ಯವಾದ ಕೋರುತ್ತೇನೆ.
ಈಗ ರೈತರ ಪರವಾಗಿ ಏನು ಮಾಡ್ತೀರಿ ಕೆಲಸ ಸರ್?
ಅದೇ ರೈತರ ಪರವಾಗಿ ಎಲ್ಲ ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ. ಹಿಂದಿನ ಹಿರಿಗಳ್ದೇನೋ ಮಾರ್ಗದರ್ಶನ ತೊಗೊಂಡು ಎಲ್ಲ ರೀತಿ ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ.
ತಮ್ಮ ಹೆಸರು ಸರ್?
ನರ್ಸರೆಡ್ಡಿ.
ಸರ್, ತಾವ್ರು ಏನು ಹೇಳ್ಬೋದು ಸರ್?
ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ರಾಜೋಳ ಮೂರನೇ ಸಲ ನಿರ್ದೇಶಕ ಆಯ್ಕೆಯಾಗಿದ್ದೀನಿ. ಎರಡು ಸಲ ಉಪಾಧ್ಯಕ್ಷನ ಆಯ್ಕೆಯಾಗಿದ್ದೀನಿ. ಈ ಮತ್ತು ಉಪಾಧ್ಯಕ್ಷ ಆಗಿದ್ದೀನಿ. ಅದೇ ರೀತಿ ಎಲ್ಲ ರೈತರಿಗೂ ಧನ್ಯವಾದ ಹೇಳುತ್ತಾ, ಎಲ್ಲ ಮತ್ತು ಈ ಸಲ ಮತ್ತು ಅನುವು ಮಾಡಿಕೊಟ್ರು. ಎಲ್ಲ ರೈತರ ಪರವಾಗಿ ಮತದಾನ ಮಾಡಿ ನಮ್ಮದು ಪೂರ್ಣ ಎಲ್ಲರಿಗೆ ಧನ್ಯವಾದ ಹೇಳುತ್ತಾ ರೈತರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ.
तो JK9 news live media, IK news Kannada 24x7, KJ news India से जो PKPS के नूतन अध्यक्ष उपाध्यक्ष जो नियुक्त हो गए आज, उन्होंने हमारे BK9 news, KJ news India, IK news से बातचीत की है। इस संदर्भ में जो सेक्रेटरी जी है अभी हमारे BK9 news और IK news, KJ news से लाइव आ रहे हैं।
ಸರ್, ನೀವು ಏನು ಹೇಳ್ಬೋದು ಸರ್? ಇವತ್ತು ಅಧ್ಯಕ್ಷರು ಕೂಡ ಉಪಾಧ್ಯಕ್ಷರು ಕೂಡ ಚುನಾವಣೆ ಆಗಿದೆ, ತಮ್ಮ ಸಂದೇಶ.
ನಮ್ಮಲ್ಲಿ ಏನದ, ಆಲ್ ಎಜುಕೇಟೆಡ್ ಬಾಡಿ ಬಂದದ ಈಗ. ಪೈಲೆ ಭೀ ಎಜುಕೇಟೆಡ್ ಇತ್ತು. ನಾ 2012ರಾಗ ಇಲ್ಲಿ ಬಂದಿದ್ದೆ. ನಾ ಅಲ್ಲಿ ಏನದ, 1 crore 25 lakh ಅಷ್ಟೇ ಸಂಸ್ಥೆ ಇತ್ತು. ಅದ್ರಾಗ ಏನದ, MT, BDP, KCC all loan ಕಲ್ತ್ ಕಿಸಿ ಏನದ 1 crore 25 lakh ಇತ್ತು. ಈಗ ನಮಗೆ ಇಲ್ಲಿ ಬಂದು ಕಿಸಿ ಏನದ 12-13 ವರ್ಷ ಆಗ್ಯದ. ನಮ್ಮದು ಸೊಸೈಟಿ ಏನದ ಆಲ್ರೆಡಿ ಮಿನಿಮಮ್ 14 ಕರೋಡ್ ತನಕ ಹೋಗ್ಯದ ಅದು. ಯಾಕಂದ್ರೆ ನಮ್ಮಲ್ಲಿ BDP 17-18 lakh ಇತ್ತು, KCC 1 crore ಒಳಗೆ ಇತ್ತು, MT B 1 crore ಒಳಗಿತ್ತು. ಈಗ ಆಲ್ರೆಡಿ MT 3 crore ಅದ, KCC 4 crore ಅದ. ನಮ್ಮಲ್ಲಿ ನಾವು BDP already 3, 3.5 crore ರೂಪಾಯಿ ಆಲ್ರೆಡಿ ಕೊಟ್ಟಿದ್ದೆವು. ಆಲ್ರೆಡಿ ನಮ್ಮಲ್ಲಿ ಏನದ 10-15 ವರ್ಷದಾಗ ನಾವು 14-15 ಕರೋಡ್ ಟ್ರಾನ್ಸಾಕ್ಷನ್ ಅದ. ಮತ್ತು ನಮ್ಮಲ್ಲಿ ಆಲ್ರೆಡಿ 1 ಕರೋಡ್ ಬೆನಿಫಿಟ್ ಭೀ ಅದ ನಮ್ಮ ಸಂಸ್ಥೆ. ನಮ್ಮಲ್ಲಿ 12 ವರ್ಷ ಹಿಡಿದು ಇಲ್ಲಿ ತನಕ 100% ಸಂಸ್ಥೆ ಅದ. ಮತ್ತು ನಾ ಎಲ್ಲ ಹೊಸ ಬೋರ್ಡ್ದವ್ರಿಗೆ ಏನದ ವಿನಂತಿ ಮಾಡ್ತೀನಿ, ಎಲ್ಲರೂ ಹೆಂಗೆ ಪೈಲೆ ನಮಗೆ ಸಪೋರ್ಟ್ ಮಾಡ್ಯಾರ, ನೀವು ಭೀ ಹಾಗೆ ಸಪೋರ್ಟ್ ಮಾಡಿರಿ. ಸಂಸ್ಥೆ ಸೌಂಡ್ ಅದ, ಇದಕ್ಕೆ ಏನದ ಸರಿಯಾಗಿ ಮಾಡ್ಬೇಕಂತ ಎಲ್ಲರೂ ಕೋಆಪ್ರೇಷನ್ ಬೇಕು ನಮಗೆ. ಬೋರ್ಡ್ ಕೋಆಪ್ರೇಷನ್ ಇದ್ದರೆ ನಾವು ಓಡ್ತೇವೆ. ಒಂದು ವೇಳೆ ನಾವು ಒಂದು ಕಡೆ ಮತ್ತು ನಮ್ಮ ಬೋರ್ಡ್ ಒಂದು ಕಡೆ ಹೋಯ್ತಂದ್ರೆ ಸಂಸ್ಥೆ ಹಾಳು. ಕರ್ಮಚಾರಿ ಮತ್ತು ಬೋರ್ಡ್ ಏನದ ಒಂದು ಇರ್ಬೇಕಾಯ್ತದೆ, ಅವಾಗೇ ಸಂಸ್ಥೆ ಬೆನಿಫಿಟ್ದಾಗ ಬರ್ತದೆ. ಎಲ್ಲರೂ ಕೋಆಪ್ರೇಷನ್ ಮಾಡ್ತಾರೆ 100%. ಎಲ್ಲ ಬೋರ್ಡ್ ನಮ್ಮದು ಎಲ್ಲ ಅಗ್ರಿಕಲ್ಚರ್ ಮಂದಿ ಏನವ ನಮ್ಮಲ್ಲಿ ಎಲ್ಲ ಭಾಳ ಕೋಆಪ್ರೇಷನ್ ಮಾಡ್ತಾರೆ. ಯಾಕಂದ್ರೆ ನಾವು ಒಂದು ಫೋನ್ ಮಾಡೋಣ, ನೆಕ್ಸ್ಟ್ ಡೇ ಬಂದು ಕಿಸಿ ರೊಕ್ಕ ತುಂಬ್ತಾರೆ ನಮ್ಮಲ್ಲಿ. ನಮ್ಮಲ್ಲಿ ಏನು ಹರಾಸ್ಮೆಂಟ್ ಮಾಡಲ್ಲ, ಏನಿಲ್ಲ, ಬಿಲ್ಕುಲ್ 100% ಸಂಸ್ಥೆ ಅದ. ಮತ್ತು ನಾವು ಮುಂದೆ ಏನದ ಎಷ್ಟು ಡಿಪಾಸಿಟ್ ಬೇಕು ಅಷ್ಟು ಡಿಪಾಸಿಟ್ ಭೀ ಮಾಡ್ತೇವೆ. ಸಂಸ್ಥೆ ಹೆಂಗೆ ಬೆನಿಫಿಟ್ ಮಾಡಬೇಕು ನಾವು ಎಲ್ಲ ಬೋರ್ಡ್ ಮತ್ತು ನಾವು ಎಲ್ಲ ಕಲ್ತ್ಕಿಸಿ ಬೆನಿಫಿಟ್ ಮಾಡ್ತೇವೆ. ಮುಂದೆ ಏನದ ಮುಂದಿನ 5 ವರ್ಷ ತನಕ ಮಿನಿಮಮ್ 2-3 ಕರೋಡ್ ನಾವು ಪ್ರಾಫಿಟ್ ಮಾಡಿ ತೋರಿಸ್ತೇವೆ ಅಂತ ನಾವು ಹೇಳ್ತೀವಿ.
हिंदीमध्ये सांगा, खाली शुभेच्छा द्या अध्यक्ष उपाध्यक्षांना, हिंदीमध्ये सांगा.
तो क्या बोलना चाहेंगे, जो आज अध्यक्ष उपाध्यक्ष की जो नियुक्ति हो गई, आपके तरफ से क्या मैसेज देना चाहेंगे?
हमारे पास जो अध्यक्ष उपाध्यक्ष है, हमारे ऑलरेडी अध्यक्ष माजी टीपी मेंबर है और उनको पूरा नॉलेज है, डिस्ट्रिक्ट तालुका लेवल सबका नॉलेज है और उन्होंने सबसे ज़्यादा कोऑपरेशन करेंगे और सबको हमको ये जो डिस्ट्रिक्ट बैंक से लोन लाना है, कौन से कौन से एमटी है, बीडीपी है, केसीसी है, जो हार्टिकल्चर है, बोर है, पाइपलाइन है, सब लाने की क्षमता जो है हमारे अध्यक्ष के इसमें है ऑलरेडी। ऑलरेडी उन्होंने किसी हाल में जाके हमारे को जो हमारे एग्रीकल्चर लोगों को जो भी लोन होना है वो जाके लाने की ताकत हमारे अध्यक्ष में है अब, और उन्होंने बिल्कुल संस्था जो है अच्छे तरीके से लेके जाएंगे बोल के हम आपसे बात करें।
आपका नाम सर?
विजय कुमार ढके।
आपका क्या है, पदभार क्या है?
मैं यहाँ पे चीफ एग्जीक्यूटिव ऑफिसर सीईओ हूँ।
Okay.
Okay sir.